ನಾವು ಮೂಢನಂಬಿಕೆ ಅಂತ ತಳ್ಳಿ ಹಾಕಿದ ಭಾರತೀಯ ಸಂಪ್ರದಾಯಗಳ ಹಿಂದೆ ವಿಜ್ಞಾನ ಅಡಗಿದೆ ಅಂದರೆ ನಂಬ್ತೀರಾ? ನಾವು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುವಷ್ಟು ನಮ್ಮದೇ ಸಂಸ್ಕೃತಿಯನ್ನು ಮರೆತು ಬಿಟ್ಟಿದ್ದೇವಾ? ನಮ್ಮ ಪೂರ್ವಜರು ಮೂರ್ಖರಲ್ಲ. ಅವರು ವಿಜ್ಞಾನವನ್ನು ದೇವರ ಹೆಸರಿನಲ್ಲಿ ನಮಗೆ ಕಲಿಸಿದರು. ಅಂಧಶ್ರದ್ಧೆ ಅನ್ನೋದು ಸುಲಭ, ಆದರೆ ಸತ್ಯ ತಿಳಿಯೋದಕ್ಕೆ ಧೈರ್ಯ ಬೇಕು. ಭಾರತವು ಆತ್ಮೀಯತೆ ಮತ್ತು ಆಧ್ಯಾತ್ಮದ ಪವಿತ್ರ ನೆಲ. ಸುಮಾರು ಏಳು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಈ ದೇಶವು ತನ್ನ ಪುರಾತನ ಸಂಪ್ರದಾಯಗಳು, ಆಚರಣೆಗಳು ಮತ್ತು ಆಳವಾದ ಸಂಸ್ಕೃತಿಯಿಂದ ಇಂದಿಗೂ ಜೀವಂತವಾಗಿದೆ. ಪೀಳಿಗೆಗಳಿಂದ ಪೀಳಿಗೆಗಳಿಗೆ ಸಾಗಿದ ಭಾವನೆಗಳು, ಮೌಲ್ಯಗಳು ಇಂದಿಗೂ ಅಕ್ಷುಣ್ಣವಾಗಿವೆ. ಆದರೆ ಅನೇಕ ಸಂಪ್ರದಾಯಗಳು ಮತ್ತು ಆಚರಣೆಗಳ ಹಿಂದೆ ಇರುವ ತಾರ್ಕಿಕ ಹಾಗೂ ವೈಜ್ಞಾನಿಕ ಕಾರಣಗಳನ್ನು ನಾವು ಅರ್ಥ ಮಾಡಿಕೊಳ್ಳದೆ ಅವುಗಳನ್ನು ಕೇವಲ ಮೂಢನಂಬಿಕೆ ಎಂದು ತಳ್ಳಿಬಿಡುತ್ತೇವೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಹೆಚ್ಚಾದಂತೆ ನಮ್ಮ ಪೂರ್ವಜರು ನಮಗೆ ನೀಡಿದ ಅನೇಕ ಅಮೂಲ್ಯ ಜ್ಞಾನಕಥೆಗಳು ಮರೆತೇ ಹೋಗಿವೆ. ಬಹುಮಟ್ಟಿಗೆ ಅದು ಅಜ್ಞಾನದಿಂದಲೇ. ನಾವು ಯಾವಾಗಾದರೂ ಯೋಚಿಸಿದ್ದೇವಾ, ಕೆಲವು ಆಚರಣೆಗಳು ಈ ರೀತಿಯಲ್ಲಿ ಏಕೆ ರೂಪುಗೊಂಡಿವೆ? ಪ್ರತಿ ವಿಧಿವಿಧಾನಕ್ಕೂ ನಿಯಮಗಳು ಏಕೆ ಇವೆ? ಮೂರ್ತಿ ಪೂಜೆ ಒಂದು ಪ್ರಾರ್ಥನೆಯ ರೂಪ, ಆದರೆ ಆ ಮೂರ್ತಿಗಳನ್ನು ಏಕೆ ಭವ್ಯವಾಗಿ ನಿರ್ಮಿಸಲಾದ ದೇವಾಲಯಗಳಲ್ಲಿ ಪ್ರತಿಷ್ಠಾಪಿಸುತ್ತಾರೆ? ದೇವಾಲಯಗಳ ಉದ್ದೇಶವೇನು? ದೇವಾಲಯಗಳನ್ನು ಭೂಮಿಯ ಚುಂಬಕೀಯ ಮತ್ತು ವಿದ್ಯುತ್ ಶಕ್ತಿಗಳಿಂದ ಧನಾತ್ಮಕ ಕಂಪನಗಳನ್ನು ಹೆಚ್ಚು ಪಡೆಯುವ ಸ್ಥಳಗಳಲ್ಲಿ ನಿರ್ಮಿಸಲಾಗುತ್ತದೆ. ಈ ಶಕ್ತಿಯ ಗರಿಷ್ಠ ಪ್ರಮಾಣವನ್ನು ದೇವಾಲಯದ ಗರ್ಭಗುಡಿ ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಎನ್ನಲ್ಲಿ ಅನುಭವಿಸಬಹುದು. ಅದಕ್ಕಾಗಿ ದೇವಾಲಯಗಳಲ್ಲಿ ಪಾದರಕ್ಷೆ ಇಲ್ಲದೆ ನಡೆಯಲು ಹೇಳುತ್ತಾರೆ. ಭೂಮಿಯಿಂದ ಹೊರಹೊಮ್ಮುವ ಶಕ್ತಿ ನೇರವಾಗಿ ದೇಹದಲ್ಲಿ ಹೀರಿಕೊಳ್ಳಲು ಪುರುಷರು ಎದೆ ತೆರೆದ ಸ್ಥಿತಿಯಲ್ಲಿ ದೇವಾಲಯಕ್ಕೆ ಹೋಗುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಏಕೆಂದರೆ ಮಾನವನ ಕೂದಲು ಧನಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಮಹಿಳೆಯರು ದೇವಾಲಯಕ್ಕೆ ಹೋಗುವಾಗ ಚಿನ್ನಾಭರಣ ಧರಿಸಬೇಕು ಎನ್ನುವ ರೂಢಿಯೂ ಇದೆ. ಚಿನ್ನವು ಅತ್ಯುತ್ತಮ ಶಕ್ತಿ ಶೋಷಕ ಮತ್ತು ವಿಕಿರಣಕಾರಕ ಅಬ್ಸಾರ್ಬರ್ ಅಂಡ್ ರೇಡಿಯೇಟರ್ ಆಗಿದೆ. ಅದರಲ್ಲೇ ದೇವಾಲಯದ ವಿಮಾನ ಗೋಪುರಗಳು ಬಹಳಷ್ಟು ಬಾರಿ ಚಿನ್ನದಿಂದ ಮಾಡಲ್ಪಟ್ಟಿರುತ್ತವೆ. ಗರ್ಭಗುಡಿಯ ಸುತ್ತ ಪ್ರದಕ್ಷಿಣೆ ಹಾಕುವುದು ಮೆದುಳಿಗೆ ಧನಾತ್ಮಕ ಶಕ್ತಿಯ ಸುತ್ತಲೂ ಚಲನೆಯ ಮೂಲಕ ಸಮತೋಲನ ತರುವುದಕ್ಕಾಗಿ. ಇದೇ ಕಾರಣಕ್ಕೆ ದೇವಾಲಯಕ್ಕೆ ಹೋದಾಗ ದೇವರ ಮೇಲೆ ನಂಬಿಕೆ ಇರಲಿ ಇಲ್ಲದಿರಲಿ ಒಳಗೊಂದು ಶಾಂತಿ ಅನುಭವವಾಗುತ್ತದೆ. ಪುರಾತನ ಕಾಲದಿಂದಲೂ ಒಂದು ನಿಯಮ ಇತ್ತು. ಆ ಊರಿನಲ್ಲೇ ದೇವಾಲಯವೇ ಅತಿ ಎತ್ತರದ ಕಟ್ಟಡವಾಗಿರಬೇಕು. ಅಗ್ರಹಾರ ಪದ್ಧತಿಯ ಗ್ರಾಮೀಣ ಪ್ರದೇಶಗಳಲ್ಲಿ ಇದನ್ನು ನಾವು ಕಾಣಬಹುದು. ಸಾಮಾನ್ಯವಾಗಿ ಹೇಳುವ ಕಾರಣ ದೇವರು ಶ್ರೇಷ್ಠ, ಆದ್ದರಿಂದ ದೇವಾಲಯ ಎತ್ತರವಾಗಿರಬೇಕು. ಆದರೆ ನಿಜವಾದ ಕಾರಣ ಬೇರೆ. ದೇವಾಲಯದ ಗೋಪುರ ಒಳಭಾಗದಲ್ಲಿ ಸಾಮಾನ್ಯವಾಗಿ ಬಾಡಿ ಕಂಡಕ್ಟಿವ್ ಮೆಟೀರಿಯಲ್ನಿಂದ ತುಂಬಿರುತ್ತದೆ. ಇದು ಮಿಂಚು ಅಥವಾ ಶಾಕ್ ವೇವ್ಗಳನ್ನು ಹೀರಿಕೊಳ್ಳುವ ಅತ್ಯುತ್ತಮ ವಸ್ತು. ಗ್ರಾಮದಲ್ಲಿ ಮಿಂಚು ಬಿದ್ದಾಗ ಅದರ ಹಾನಿಕರ ಕಿರಣಗಳು ಗೋಪುರದ ಮೂಲಕ ಭೂಮಿಗೆ ಹರಿದು ಹೋಗುತ್ತವೆ. ಆದರೆ ಉಪಯುಕ್ತ ಕಾಸ್ಮಿಕ್ ಶಕ್ತಿಗಳು ದೇವಾಲಯದ ಒಳಗೆ ಸಂಗ್ರಹವಾಗುತ್ತವೆ. ಕಲ್ಲಿನ ಮೂರ್ತಿಗಳಿಗೆ ಮಾಡುವ ಅಭಿಷೇಕಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಿವೆ. ಆದರೆ ಪುರಾತನ ಗ್ರಾನೈಟ್ ಮೂರ್ತಿಗಳಿಗೆ ಕಾಲಕ್ರಮೇಣ ಬಿರುಕುಗಳು ಉಂಟಾಗುತ್ತವೆ. ಹಾಲು, ಜೇನು, ಎಣ್ಣೆ ಮುಂತಾದ ಪದಾರ್ಥಗಳಿಂದ ನಿರಂತರ ಅಭಿಷೇಕ ಮಾಡುವುದರಿಂದ ಆ ಮೂರ್ತಿಗಳು ಸುರಕ್ಷಿತವಾಗಿರುತ್ತವೆ. ಮೂರ್ತಿಯ ಕೆಳಭಾಗದಲ್ಲಿ ಬಳಸುವ ಪೀಠವು ಸಾಮಾನ್ಯವಾಗಿ ಚಿನ್ನ, ಬೆಳ್ಳಿ ಮತ್ತು ಸ್ವಲ್ಪ ಸೀಸೆಯ ಮಿಶ್ರಲೋಹದಿಂದ ಮಾಡಲ್ಪಟ್ಟಿರುತ್ತದೆ. ಹಾಲು ಮತ್ತು ಜೇನು ಜೊತೆ ಬೆರೆತಾಗ ಈ ಲೋಹಗಳು ಔಷಧೀಯ ಗುಣಗಳನ್ನು ಹೊಂದಿರುತ್ತವೆ. ಅದಕ್ಕಾಗಿಯೇ ಅಭಿಷೇಕದ ನಂತರ ನೀಡುವ ತೀರ್ಥ ಮತ್ತು ಪ್ರಸಾದಗಳಿಗೆ ವಿಶೇಷ ಗುಣಗಳಿವೆ ಎಂದು ನಂಬಲಾಗುತ್ತದೆ. ಹಿಂದೆ ದೇಶದಲ್ಲಿ ಸಾಕಷ್ಟು ಜನರಿಗೆ ಶಿಕ್ಷಣ ಇಲ್ಲದಿದ್ದ ಸಮಯದಲ್ಲಿ ವೈಜ್ಞಾನಿಕ ಮತ್ತು ತಾರ್ಕಿಕ ನಿಯಮಗಳನ್ನು ಸಮಾಜದಲ್ಲಿ ಜಾರಿಗೆ ತರುವ ಏಕೈಕ ಮಾರ್ಗವೇ ದೇವರ ಭಯ. ದುರದೃಷ್ಟವಶಾತ್ ಇಂತಹ ಮಹಾನ್ ಜ್ಞಾನವನ್ನು ನಾವು ಮೂಢನಂಬಿಕೆ ಎಂದು ತಿರಸ್ಕರಿಸಿದ್ದೇವೆ. ಅರಳಿ ಮರದ ಕೆಳಗೆ ಕುಳಿತ ಗಣೇಶ. ಮಕ್ಕಳಿಲ್ಲದ ಮಹಿಳೆಯರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಬೆಳಿಗ್ಗೆ ಸ್ನಾನ ಮಾಡಿ ಒದ್ದೆಯ ಬಟ್ಟೆ ಧರಿಸಿ ಮರದ ಸುತ್ತ ಪ್ರದಕ್ಷಿಣೆ ಹಾಕುವ ಸಂಪ್ರದಾಯ. ಈ ಅದ್ಭುತ ಫಲಿತಾಂಶದ ಹಿಂದೆ ಇರುವ ರಹಸ್ಯವೇ ಅರಳಿ ಮರ. ಈ ಮರವು ದಿನವಿಡೀ ಹೆಚ್ಚು ಆಮ್ಲಜನಕ ಮತ್ತು ಅತಿ ಕಡಿಮೆ ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುತ್ತದೆ. ಆಮ್ಲಜನಕವು ಹಾರ್ಮೋನಲ್ ಅಸಮತೋಲನಗಳಿಗೆ ಅತ್ಯುತ್ತಮ ಔಷಧ. ಗರ್ಭಾಶಯದ ಕ್ರಿಯೆಗಳು ಸಹಜವಾಗುತ್ತವೆ. ಒದ್ದೆಯ ಬಟ್ಟೆಗಳು ಆಮ್ಲಜನಕ ಹೀರಿಕೊಳ್ಳಲು ಸಹಾಯ ಮಾಡುತ್ತವೆ. ದೇವರ ಹೆಸರಿನಲ್ಲಿ ಈ ಆಚರಣೆ ರೂಪಿಸಲ್ಪಟ್ಟಿದ್ದು ಜನರು ಅದನ್ನು ನಿಷ್ಠೆಯಿಂದ ಪಾಲಿಸಲಿ ಎಂಬುದಕ್ಕಾಗಿ. ಭಾರತೀಯ ಸಂಪ್ರದಾಯದಲ್ಲಿ ಕಾಗೆಗಳಿಗೆ ವಿಶೇಷ ಮಹತ್ವ. ಅವುಗಳನ್ನು ಪಿತೃಗಳೆಂದು ಕರೆಯುತ್ತಾರೆ. ಅಡುಗೆ ಮಾಡಿದ ನಂತರ ಸ್ವಲ್ಪ ಆಹಾರವನ್ನು ಕಾಗೆಗಳಿಗೆ ಇಡುತ್ತಾರೆ. ನಿಜಕ್ಕೂ ಅವು ಪಿತೃಗಳೇನಾ ಅಥವಾ ಬುದ್ಧಿವಂತಿಕೆಯ ಕಥೆಯೇ? ಹಿಂದೆ ವಿದ್ಯುತ್ ಇಲ್ಲದ ಕಾಲದಲ್ಲಿ ಬೆಳಿಗ್ಗೆ ಅಡುಗೆ ಮಾಡಿದ ಆಹಾರದಲ್ಲಿ ವಿಷವಿದೆಯೇ ಎಂಬ ಅನುಮಾನ ಇರುತ್ತಿತ್ತು. ಕಾಗೆಗಳು ವಿಷವಿರುವ ಆಹಾರವನ್ನು ತಿನ್ನುವುದಿಲ್ಲ. ಹೀಗಾಗಿ ಕಾಗೆಗಳನ್ನು ಆಹಾರದ ಪರೀಕ್ಷಕ ಆಗಿ ಬಳಸಿದರೂ ಯಾವುದೇ ಹಾನಿ ಇಲ್ಲದೆ. ಭಾರತೀಯ ಆಹಾರ ಪದ್ಧತಿ ಅತ್ಯಂತ ಸಮತೋಲನಗೊಂಡದ್ದು. ಪೌಷ್ಟಿಕಾಂಶ, ಜೀರ್ಣಶಕ್ತಿ, ಸಮಯ ಎಲ್ಲವೂ ಸೂಕ್ತ. ಯಾವ ಪ್ರದೇಶದಲ್ಲಿ ಬೆಳೆದ ಆಹಾರವೇ ಆ ಪ್ರದೇಶದ ಜನರಿಗೆ ಉತ್ತಮ ಎಂಬ ಪುರಾತನ ತತ್ವವಿದೆ. ಆದರೆ ವಿದೇಶಿ ಆಹಾರ ಪದ್ಧತಿಗಳು ನಮ್ಮ ದೇಹಕ್ಕೆ ಸೂಕ್ತವಲ್ಲ. ತಪ್ಪಾದ ಸಮಯದಲ್ಲಿ ಊಟ ಮಾಡುವುದರಿಂದ ಕೇವಲ ಅಸಿಡಿಟಿ ಅಲ್ಲ, ದೇಹದ ಎನರ್ಜಿ ಫ್ಲೋ ಸಂಪೂರ್ಣ ಗೊಂದಲಗೊಳ್ಳುತ್ತದೆ. ಇದನ್ನೆಲ್ಲ ನೋಡಿ ಸ್ಪಷ್ಟವಾಗುತ್ತದೆ, ಬಹುತೇಕ ಎಲ್ಲ ಭಾರತೀಯ ಸಂಪ್ರದಾಯಗಳಿಗೂ ವೈಜ್ಞಾನಿಕ ಕಾರಣಗಳಿವೆ. ಕೆಲವು ಆತ್ಮೀಯವಾಗಿವೆ, ಕೆಲವು ಸಾಮಾನ್ಯರಿಗೆ ಅರ್ಥವಾಗದಷ್ಟು ಆಳವಾಗಿವೆ. ಅದರಲ್ಲೇ ಅವುಗಳನ್ನು ಮೂಢನಂಬಿಕೆ ಎಂದು ಕರೆಯುತ್ತಾರೆ. ಆದರೆ ನಮ್ಮ ಪೂರ್ವಜರು ವರ್ಷಗಳ ಅನುಭವದಿಂದ ಈ ನಿಯಮಗಳನ್ನು ರೂಪಿಸಿದ್ದಾರೆ, ಆರೋಗ್ಯಕರ ಶಾಂತ ಜೀವನಕ್ಕಾಗಿ. ಇಂದಿನಿಂದ ನಾವು ಆಳವಾಗಿ ನೋಡುವುದನ್ನು ಆರಂಭಿಸೋಣ. ನಮ್ಮ ಸಂಸ್ಕೃತಿಯನ್ನು ಕುತೂಹಲದಿಂದ ಅರ್ಥ ಮಾಡಿಕೊಳ್ಳೋಣ. ಅಂತಿಮವಾಗಿ ಇವುಗಳನ್ನು ಮುಂದಿನ ಪೀಳಿಗೆಗೆ ಸಾಗಿಸುವುದು ನಮ್ಮ ಜವಾಬ್ದಾರಿ.